ನಮಸ್ತೆ, ನಾನು ನಿಮ್ಮ ಚೈತನ್ಯ. ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರೋ ರೆಸಿಪಿ ಬಂದು ಕಾಲು ಸೂಪ್. ಕಾಲು ಸೂಪ್ ತಿನ್ನಬೇಕು ಅಂತ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಬಟ್ ಹೋಟೆಲ್ನಿಂದ ತಂದು ಕುಡಿಯೋದಕ್ಕಾಗಲಿ ತಿನ್ನೋದಕ್ಕಾಗಲಿ ಇಷ್ಟಪಡದೇ ಇರೋರು ತುಂಬ ಜನ ಇರ್ತಾರೆ. ಯಾವ ರೀತಿ ಮಾಡಿರ್ತಾರಪ್ಪ, ಟೇಸ್ಟಿಂಗ್ ಪೌಡ್ರೆಲ್ಲ ಆ್ಯಡ್ ಮಾಡಿರ್ತಾರೆ ಅಂತಲೂ ಯೋಚನೆ ಮಾಡೋರು ಇರ್ತಾರೆ. ಬಟ್ ಸಿಂಪಲ್ಲಾಗಿ ಮನೇಲೇ ಟೇಸ್ಟಿಯಾಗಿ ಮಾಡ್ಕೊಳೋದು ಹೇಗೆ ಅಂತ ನಾನು ಇವತ್ತು ತೋರಿಸ್ಕೊಡ್ತೀನಿ. ಅಷ್ಟೇ ಅಲ್ಲ, ಕಾಲು ಸೂಪ್ನಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ವಯಸ್ಸಾದವ್ರಿಗಾಗಲಿ ಹಾಗೆ ಬಾಣಂತಿಯರ್ಗಾಗಲಿ ತುಂಬ ಅಂದರೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಮೊದಲಿಗೆ ನಾನಿಲ್ಲಿ ಒಂದು ಎಂಟು ಕಾಲನ್ನ ತರಿಸಿದ್ದೀನಿ. ಅಂಗಡಿಯವರಂತೂ ಚೆನ್ನಾಗಿ ವಾಶ್ ಮಾಡಿ ಕ್ಲೀನ್ ಮಾಡಿ ಕೊಡ್ತಾರೆ. ಕ್ಲೀನ್ ಮಾಡಿಸೋದು ಸಪ್ರೇಟ್ ನಿಮಗೂ ಗೊತ್ತಿರುತ್ತಲ್ವ. ಸ್ಟಿಲ್ ಆದರೂ ನನ್ನ ಒಂದು ಸ್ಯಾಟಿಸ್ಫ್ಯಾಕ್ಷನ್ಗೆ ಒಂದು ಐದಾರು ಸಲ ಮನೇಲಿ ವಾಶ್ ಮಾಡ್ಕೊಳ್ತೀನಿ. ಮೊದಲಿಗೆ ಒಂದು ಈರುಳ್ಳಿ ತೊಗೊಂಡು ಲೋ ಫ್ಲೇಮ್ನಲ್ಲಿ ಈ ರೀತಿ ಇಟ್ಕೊಳ್ಳಿ. ಕಂಪ್ಲೀಟಾಗಿ ರೋಸ್ಟ್ ಆಗೋವರೆಗೂ ವೆಯ್ಟ್ ಮಾಡಿ. ಈ ರೆಸಿಪಿನ ನಾನು ಬಂದು ನಮ್ಮ ಹಸ್ಬೆಂಡ್ ಕೈಲಿ ಮಾಡಿಸ್ತಿದ್ದೀನಿ ನೋಡಿ, ಅವರು ಕಂಪ್ಲೀಟಾಗಿ ಅದನ್ನು ರೋಸ್ಟ್ ಮಾಡಿದ್ದಾರೆ. ಈಗ ನಾನು ನೆಕ್ಸ್ಟ್ ಸ್ಟೆಪ್ಸ್ ಏನು ಅಂತ ಹೇಳ್ಕೊಡ್ತೀನಿ. ಈಗ ಒಂದು ಪಾತ್ರೆದಲ್ಲಿ ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ. ಸ್ಪೈಸಸ್ನೆಲ್ಲ ಸ್ವಲ್ಪ ರೋಸ್ಟ್ ಮಾಡ್ಕೊಂಡು ಹಾಕ್ಕೊಳ್ಳೋಣ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಈಗ ಮೆಣಸು, ಜೀರಿಗೆ, ಚಕ್ಕೆ, ಲವಂಗ ಫಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಕಾದಿರೋ ಎಣ್ಣೆಗೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಆಗೋವರೆಗೂ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ನಂತರ ನಾನಿಲ್ಲಿ ಒಂದು ಎಂಟು ಹಸಿಮೆಣ್ಸಿನ್ಕಾಯಿ ತೊಗೊಳ್ತಾ ಇದ್ದೀನಿ, ಹಾಗೆ ಒಂದು ಎಂಟು ಒಣಮೆಣ್ಸಿನ್ಕಾಯಿ ತೊಗೊಳ್ತಾ ಇದ್ದೀನಿ. ನೀವು ಖಾರಕ್ಕೆ ತಕ್ಕಂತ ಹಾಕ್ಕೋಬೋದು, ನೀವು ಯಾವ ಯಾವ ರೀತಿ ಖಾರ ಇಷ್ಟಪಡ್ತೀರೋ ಆ ರೀತಿ. ಅದೊಂದು ಸ್ವಲ್ಪ ಫ್ರೈ ಆದ ನಂತರ ಕೊತ್ತಂಬರಿ ಸೊಪ್ಪು, ಪುದೀನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಇಡೀ ಕೊತ್ತಂಬರಿ ಸೊಪ್ಪಿಗೆ ಒಂದು ಇಡೀ ಪುದೀನ ಸೇರಿಸ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಪುದೀನ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ನಂತರ ಸ್ಟವ್ ಆಫ್ ಮಾಡಿ ಒಂದು ನಾಲ್ಕು ಸ್ಪೂನ್ ಧನಿಯಾ ಪೌಡ್ರು, ಎರಡು ಸ್ಪೂನ್ ಗರಂ ಮಸಾಲೆ ಪೌಡ್ರ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಈಗ ಮಿಕ್ಸಿ ಜಾರ್ಗೆ ಹಾಕೋಕ್ಕೆ ಮುಂಚೆ ಒಂದು ಸ್ವಲ್ಪ ತಣ್ಣಗಾಗಲಿ ಅಂತ ವೆಯ್ಟ್ ಮಾಡಿ ನಂತರ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ಸ್ಮೆಲ್ ಸೂಪರಾಗಿ ಬರ್ತಾಯಿದೆ. ಆಲ್ರೆಡಿ ನಾವು ರೋಸ್ಟ್ ಮಾಡ್ಕೊಂಡಿರೋ ಆನಿಯನ್ ಸಹ ಇದ್ರ ಇದರಲ್ಲೇ ಹಾಕಿ ನಾವು ಗ್ರೈಂಡ್ ಮಾಡ್ಕೊಳ್ತೀರಿ. ಒಂದು ಸ್ವಲ್ಪ ನೀರು ಸೇರಿಸ್ಕೊಳ್ತಾ ಇದ್ದೀನಿ, ಯಾಕಂದರೆ ಗ್ರೈಂಡ್ ನೀಟಾಗಿ ಆಗಲಿ ಅಂತೇಳ್ಬಿಟ್ಟು ನೀರು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಗ್ರೈಂಡ್ ಮಾಡಿ ನಂತರ ಆನಿಯನ್ ಒಂದು ತ್ರೀ ಆನಿಯನ್ಸ್ನ ಗ್ರೈಂಡ್ ಮಾಡ್ಕೊಳ್ಳಿ. ಈರುಳ್ಳಿ ಪೇಸ್ಟ್ ಥರ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಗ್ರೈಂಡ್ ಮಾಡಿ. ಈರುಳ್ಳಿ ಪೇಸ್ಟ್ ಆದ ನಂತರ ಟೊಮೆಟೊ ಪೇಸ್ಟ್ ಒಂದು ನಾಲ್ಕು ಟೊಮೆಟೊ ಹಾಕಿ ಟೊಮೆಟೊನ ಗ್ರೈಂಡ್ ಮಾಡಿ ಟೊಮೆಟೊ ಪೇಸ್ಟ್ನ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಎರಡೂ ಸಪ್ರೇಟಾಗಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಕಾಣಿಸ್ತಿದೆ ಅಲ್ವಾ. ಈಗ ಟೊಮೆಟೊ ಪೇಸ್ಟು ಆನಿಯನ್ ಪೇಸ್ಟ್ ಎರಡು ರೆಡಿ ಇದೆ. ಇನ್ನು ಸ್ಟವ್ ಹಚ್ಚಿ ಕುಕ್ಕರ್ ಇಡೋದೇ ಅಲ್ವಾ. ಕುಕ್ಕರ್ನಲ್ಲಿ ಒಂದು ಸ್ವಲ್ಪ ಎಣ್ಣೆ ಬಿಸಿ ಮಾಡಿಕೊಂಡು ಮೊದಲಿಗೆ ನಾನು ಪೇಸ್ಟ್ ಮಾಡ್ಕೊಂಡಿರೋ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಅದೆಲ್ಲ ಒಂದು ಸ್ವಲ್ಪ ಹಸಿ ವಾಸನೆ ಹೋಗ್ತಿದ್ದಂಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಹಾಕ್ಕೊಳ್ಳಿ. ನಾನಿಲ್ಲಿ ಇನ್ಸ್ಟೆಂಟ್ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅಂಗಡಿದಲ್ಲಿ ಸಿಗೋದನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಮನೆಯಲ್ಲೇ ರೆಡಿ ಮಾಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸಹ ರೆಡಿ ಮಾಡಿ ಹಾಕ್ಕೋಬೋದು. ಮನೇಲಿ ರೆಡಿ ಮಾಡಿರೋ ಪೇಸ್ಟ್ ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ನನಗೆ ಟೈಮ್ ಇಲ್ಲದ ಕಾರಣ ನಾನು ರೆಡಿಮೇಡ್ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗ್ತಿರೋದ್ರಿಂದ ಟೊಮೆಟೊ ಪೇಸ್ಟ್ ರೆಡಿ ಮಾಡ್ಕೊಂಡಿದ್ನಲ್ಲ ಮಿಕ್ಸಿಗೆ ಹಾಕಿ ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆಯಲ್ಲಿ ಒಂದು ಎರಡು ನಿಮಿಷ ಹುರ್ಕೊಂಡ ನಂತರನೇ ಕಲರ್ ಚೇಂಜ್ ಆಗುತ್ತೆ ಟೊಮೆಟೊ. ಈ ರೀತಿ ಕುದಿ ಬರುತ್ತೆ ನೋಡಿ ಕಲರ್ ಚೇಂಜ್ ಆಗಿ. ಈಗ ನಾವು ರುಬ್ಕೊಂಡಿರೋ ಮಸಾಲೆನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅಕಸ್ಮಾತ್ ಏನಾದರೂ ಖಾರ ಕಡಿಮೆ ಇದ್ದರೆ ಈಗ ನೀವು ಚೆಕ್ ಮಾಡಿಕೊಂಡು ಅಚ್ಚ ಖಾರದ ಪುಡಿ ಸಹ ಹಾಕ್ಕೋಬೋದು. ಮಸಾಲೆ ಎಲ್ಲ ಮಿಕ್ಸ್ ಮಾಡಿಕೊಟ್ಟು ಎಣ್ಣೆ ಬಿಟ್ಕೊಳ್ಳೋವರೆಗೂ ಕುದೀಲಿ ಅಂತ ಬಿಡ್ತಿದ್ದೀನಿ. ಯೂಶ್ವಲಾಗಿ ಈ ರೆಸಿಪೀಸ್ನ ಮನೇಲಿ ಬಾಳೆಂತೀರಿದ್ರೆ ಮಾಡಿಕೊಡ್ತಾರೆ. ನನ್ನ ಬಾಳಂತನದಲ್ಲಿ ನಮ್ಮ ಯಜಮಾನರು ಮಾಡಿದ್ದು ಈ ರೆಸಿಪಿ ಹಾಗೆ ಕಂಟಿನ್ಯೂ ಆಗ್ತಾ ಬರ್ತಿದೆ. ಈಗ ಒಂದು ಕಾಲ್ಗೆ ಒಂದು ದೊಡ್ಡ ಗ್ಲಾಸ್ ನೀರನ್ನ ಆ್ಯಡ್ ಮಾಡಿಕೊಂಡ್ರೆ ಎಂಟು ಕಾಲ್ಗೆ ಎಂಟು ಗ್ಲಾಸ್ ನೀರಾಗುತ್ತೆ. ಆಗ ಕರೆಕ್ಟ್ ಅಳತೆ ಬರುತ್ತೆ. ಈ ಕುಕ್ಕರಲ್ಲಿ ಮಾಡ್ತಿರೋದ್ರಿಂದ ಮೊದಲಿಗೆ ನಾನು ಒಂದು ಮೂರು ಗ್ಲಾಸ್ ನೀರನ್ನ ಹಾಕ್ಕೊಂಡು ಕುದಿ ಬರೋವರೆಗೂ ಕಾಯಿಸ್ಕೊಳ್ತಾ ಇದ್ದೀನಿ. ಬಾಕಿ ನೀರನ್ನ ನಾನು ಆಮೇಲೆ ಆ್ಯಡ್ ಮಾಡ್ಕೊಳ್ತೀನಿ, ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತ. ಕಾಳುಗಳನ್ನ ತರಬೇಕಾದ್ರೇ ಈ ರೀತಿ ಸೀಳಿಸ್ಕೊಂಡು ತಗೊಬನ್ನಿ, ಆಗ ಸೂಪ್ ಒಳಗಡೆ ರಸ ಎಲ್ಲ ನೀಟಾಗಿ ಎಳ್ಕೊಳ್ಳುತ್ತೆ ಕಾಳುಗಳದ್ದು. ಈಗ ಸೂಪ್ ಎಲ್ಲ ಚೆನ್ನಾಗಿ ಕಾಯ್ತಾ ಇರೋದ್ರಿಂದ ಕಾಳುಗಳನ್ನ ಈ ಥರ ಮುಣುಗೋ ರೀತಿ ಇಟ್ಟು ಲಿಡ್ನ ಕ್ಲೋಸ್ ಮಾಡ್ಕೊಳ್ಳೋಣ. ಎಂಟು ಕಾಳುಗಳನ್ನ ಸಹ ಹಾಕ್ತಾಯಿದ್ದೀನಿ. ಮೂರು ಗ್ಲಾಸ್ ನೀರು ಹಾಕಿದ್ದೀನಿ. ಎಂಟು ಕಾಳುಗಳನ್ನು ಈ ರೀತಿ ಮುಳುಗೋ ಥರ ಹಾಕಿ ಒಂದು ಹದಿನೈದು ವಿಸಿಲ್ ಬಂದರೆ ಸಾಕು. ಬಟ್ ನಾನಿಲ್ಲಿ ಇಪ್ಪತ್ತು ವಿಸಿಲ್ ಹಾಕಿಸಿ ಈಗ ಬೇಯಿಸ್ಕೊಂಡಿರೋದನ್ನ ಓಪನ್ ಮಾಡಿ ನೋಡ್ತಿದ್ದೀನಿ. ನೋಡಿ, ಈ ರೀತಿ ಆಗಿದೆ. ಮಾಂಸ ಎಲ್ಲ ಮೂಳೆಗಳಿಂದ ಸಪ್ರೇಟಾಗಿ ಬೆಂದಿದೆ. ಆಹಾ, ಸ್ಮೆಲ್ ಅಂತೂ ಸೂಪರಾಗಿ ಬರ್ತಿದೆ. ಈಗ ಇದನ್ನು ಒಂದು ದೊಡ್ಡ ಪಾತ್ರೆಯಲ್ಲಿ ಶಿಫ್ಟ್ ಮಾಡಿಕೊಂಡು ಅದಕ್ಕೆ ಬಾಕಿ ಇದ್ದ ಐದು ಗ್ಲಾಸ್ ನೀರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಉಪ್ಪು ಖಾರ ಏನಾದರೂ ಕರೆಕ್ಟಾಗಿ ಇಲ್ಲ ಅಂದ್ರೂ ಈಗ ಆ್ಯಡ್ ಮಾಡಿಕೊಂಡು ಕುದಿಸ್ಕೋಬೋದು. ನಾನು ಹಾಕಿರೋ ಅಳತೆ ಕರೆಕ್ಟಾಗಿದೆ, ನಾನೇನು ಉಪ್ಪು ಖಾರ ಈಗ ಹಾಕ್ತಿಲ್ಲ. ಚೆನ್ನಾಗಿ ಕುದಿ ಬರಲಿ ಅಂತ ಕುದಿಸ್ಕೊಳ್ತಾ ಇದ್ದೀನಿ, ಯಾಕಂದರೆ ನೀರು ಈಗ ಆ್ಯಡ್ ಮಾಡಿದ್ದೀರಲ್ಲ ಅದು ಇದ್ರೊಳಗಡೆ ಮಿಕ್ಸ್ ಆಗಲಿ ಅಂತ. ಹಾಗೆ ಗಾರ್ನಿಷಿಂಗ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಪುದೀನನ ಮೇಲೆ ಚಿಮ್ಮಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಸ್ವಲ್ಪ ಹಾಕ್ಕೊಳ್ತಿದ್ದೀನಿ ಅಷ್ಟೇ. ಈಗ ಈ ಸೂಪ್ ನಾವು ಟೇಸ್ಟ್ ಮಾಡೋದಕ್ಕೆ ರೆಡಿ ಇದೆ. ಈಗ ಟೇಸ್ಟ್ ಮಾಡಿ ನೋಡೋಣ ಯಾವ ರೀತಿ ಇದೆ ಅಂತ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ. ಈ ಬ್ಯಾಕ್ ಪೇಯ್ನ್ ಇರೋರ್ಗಂತೂ ತುಂಬ ಹೆಲ್ಪ್ಫುಲ್ ಈ ಸೂಪು. ಅಷ್ಟೇ ಅಲ್ಲ, ಒಂದು ವಾರದ ಮೇಲೆ ಸಹ ನೀವು ಫ್ರಿಜ್ಜಲ್ಲಿ ಯೂಸ್ ಇಟ್ಕೊಂಡು ಡೈಲಿ ಒಂದೊಂದು ಗ್ಲಾಸ್ನ ತೊಗೋಬೋದು. ನಾನು ಒಂದು ವಾರ ಏನು ಎರಡು ವಾರವರೆಗೂ ಇಟ್ಟಿರ್ತೀನಿ. ಹಾಗೆ ಫ್ರಿಜ್ಜಲ್ಲಿ ಇಟ್ಮೇಲೆ ಯಾವ ರೀತಿ ಇರುತ್ತೆ ಅಂತಲೂ ತೋರಿಸ್ಕೊಡ್ತೀನಿ ನೋಡಿ. ಇದೀಗ ಫ್ರಿಜ್ಜಿಂದ ಓಪನ್ ಮಾಡಿದ್ದೀನಿ. ಜಲ್ಲಿ ಕೇಕ್ ಥರ ಕಾಣಿಸ್ತಿದೆ ಒಳಗಡೆ ಎಲ್ಲ. ಇದು ರಸ ಎಲ್ಲ ಅಬ್ಸರ್ವ್ ಮಾಡಿರೋದ್ರಿಂದ ಆ ರೀತಿ ಕಾಣಿಸ್ತಿದೆ. ಈಗ ಇದನ್ನು ಕುದಿಸಿದ್ರೆ ಮಾಮೂಲಿ ಹೇಗಿತ್ತೋ ಹಾಗೆ ಆಗುತ್ತೆ. ಈ ಕಾಲ್ ಸೂಪ್ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ, ಮತ್ತೆ ಮತ್ತೆ ಮಾಡೋದಂತೂ ಕನ್ಫರ್ಮ್. ಅಷ್ಟು ಚೆನ್ನಾಗಿರುತ್ತೆ ಕಾಲ್ ಸೂಪ್ ರೆಸಿಪಿ. ನನಗಂತೂ ತುಂಬಾ ಇಷ್ಟ ಆಯಿತು. ನಮ್ಮ ಮನೇಲಂತೂ ವಾ ತಿಂಗಳಿಗೊಮ್ಮೆ ಮಾಡೇ ಮಾಡ್ತೀರಿ. ಎಲ್ಲರಿಗೂ ಧನ್ಯವಾದ ನನ್ನ ವಿಡಿಯೋ ವಾಚ್ ಮಾಡಿದ್ದಕ್ಕೆ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. See you soon in my next vlog. ಹಾಗೆ ಈ ಥರ ರೆಸಿಪೀಸ್ ವೀಡಿಯೋಸ್ ನಿಮಗೆ ಬರಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ನನ್ನ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. See you soon in my next vlog. Bye bye.